ಭಾಸ್ಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ವಿಶ್ವಕರ್ಮ ಬಾಂಧವರಲ್ಲಿ ಒಂದು ವಿನಂತಿ, ಅದೇನೆಂದರೆ ತಮಗೆ ತಿಳಿದಿರುವಂತೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜವನ್ನು ದಿನಾಂಕ ಹದಿನಾಲ್ಕು ಮೂರು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸ್ಥಾಪಿಸಲಾಯಿತು. ಅಂದಿನಿಂದ ಇಲ್ಲಿಯವರೆಗೆ ಈ ಸಮಾಜದ ಹಿರಿಯರು ಸಮಾಜಕ್ಕೆ ಸ್ವಂತ ಕಟ್ಟಡವನ್ನು ಶೇಷಾದ್ರಿಪುರದಲ್ಲಿ ನಿರ್ಮಿಸಿ ವಿದ್ಯಾರ್ಥಿ ನಿಲಯವನ್ನು ನಡೆಸುತ್ತಿದ್ದರು. ಈ ಸಮಾಜವು ಪ್ರಾರಂಭವಾಗಿ ಸುಮಾರು ಎಂಬತ್ತು ವರ್ಷಗಳು ಕಳೆದಿರುತ್ತದೆ. ಆದರೆ ಕಳೆದ ಸುಮಾರು ಆರು ವರ್ಷಗಳಿಗಿಂತ ಹೆಚ್ಚಿನ ಅವಧಿಯಲ್ಲಿ ರಾಜ್ಯ ವಿಶ್ವಕರ್ಮ ಸಮಾಜದ ಸಂಸ್ಥೆಯು ಸರ್ಕಾರದ ಅಧಿನಿಯಮದಂತೆ ನೋಂದಾಯಿತ ಸಂಸ್ಥೆಯಾಗಿದ್ದು ಪ್ರಾಚೀನ ಸಂಸ್ಥೆಯಾಗಿರುವುದು ಎಲ್ಲರಿಗೂ ತಿಳಿದ ವಿಷಯವಾಗಿದೆ. ಎಲ್ಲ ವಿಶ್ವಕರ್ಮ ಮತ್ತು ಉಪಪಂಗಡಗಳ ಹಿತವನ್ನು ಕಾಪಾಡಬೇಕಿದ್ದ ಸಂಸ್ಥೆಯು ಹಿಂದಿನ ಆಡಳಿತ ಮಂಡಳಿಗಳ ದುರಾಡಳಿತದಿಂದ ಸಂಸ್ಥೆಯ ಲೆಕ್ಕ ಪರಿಶೋಧನೆಯನ್ನು ನಡೆಸದೆ ಅತಂತ್ರ ಸ್ಥಿತಿಯಾಗಿರುವುದು, ಇಂದು ಹಣಕಾಸಿನ ಕೊರತೆಯಿಂದ ಚುನಾವಣೆಯನ್ನು ನಡೆಸಲು ಸಾಧ್ಯವಾಗಿಲ್ಲದಿರುವುದು ತಿಳಿದು ಬಂದಿರುವುದು. ಸದಸ್ಯರು ತಮ್ಮ ಸದಸ್ಯತ್ವವನ್ನು ನವೀಕರಿಸಿದರೆ ಮಾತ್ರ ಸಂಸ್ಥೆಯು ಉಳಿಯುವುದು. ಈ ಕಾರಣದಿಂದ ಈ ಸಂಸ್ಥೆಯು ಸಂಸ್ಥೆಯ ಸದಸ್ಯರು ಸದಸ್ಯತ್ವವನ್ನು ನವೀಕರಿಸಿಕೊಂಡು ಚುನಾವಣೆಯನ್ನು ಮಾಡಿ ಸಂಸ್ಥೆಯು ಉಳಿಯುವಂತಾಗಲಿ. ಹಾಗೆ ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಹಣಕಾಸು ವ್ಯವಹಾರ ಕೂಡ ತನಿಖಾ ಸಂಸ್ಥೆಗಳಾದ C B I, S I T E D ತನಿಖೆ ಮಾಡಲಿ. ಈ ಬಗ್ಗೆ ನಮ್ಮ ಸಮಾಜದವರಿಗೆ ಅನುಮಾನ ಇದ್ದು ಹಲವಾರು ವರ್ಷಗಳಿಂದ ಆರ್ಥಿಕ ದುಸ್ಥಿತಿಯಲ್ಲಿ ಸಂಸ್ಥೆ ಇದ್ದು ಅವ್ಯವಹಾರ ಆಗಿರುವ ಸಾಧ್ಯತೆಯು ಮೇಲ್ನೋಟಕ್ಕೆ ಇರುವಂತೆ ಕಂಡುಬರುತ್ತಿದ್ದು ಇದನ್ನು ಕೂಡ ತನಿಖೆ ಮಾಡಿಸಲಿ ಎಂದು ಕೋರುತ್ತಿರುವವರು ರಾಜ್ಯ ವಿಶ್ವಕರ್ಮ ಸಮಾಜದ ಸಂಸ್ಥೆಯ ಮಾಜಿ ಸದಸ್ಯರಾದ ತಿಪಟೂರಿನ ಡಾಕ್ಟರ್ ಭಾಸ್ಕರಾಚಾರ್ ಹಾಗೂ ಭಾಸ್ಕರ್ ಯೂಟ್ಯೂಬ್ ಚಾನೆಲ್ನ ನಿರೂಪಕಿ ಶ್ರೀಮತಿ ಶುಭಾ ವಿಶ್ವಕರ್ಮ.
ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಪುನರ್ಗಳಿಸುವ ಕರ್ನಾಟಕ ಸರ್ವ ಸದಸ್ಯರು, ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ. ಮಾನ್ಯರೇ, ವಿಶ್ವ ಕರ್ನಾಟಕ ವಿಶ್ವಕರ್ಮ ಸಮಾಜ ತೊಂಬತ್ತೆರಡು ವರ್ಷಗಳಿಂದಲೂ ನಿರಂತರವಾಗಿ ಸಮಾಜ ಸೇವೆಯನ್ನು ವಿದ್ಯಾರ್ಥಿ ನಿಲಯವಾಗಿ ಪರಿವರ್ತನೆಗೊಂಡುಕೊಂಡು ನಡೆಸಿಕೊಂಡು ಬಂದಿದೆ. ಈಗ ಆರು ವರ್ಷಗಳಿಂದಲೂ ಆಡಳಿತಾಧಿಕಾರಿಯಾಗಿ ನೇಮಕಗೊಂಡು ಈ ಹಣ ದುರುಪಯೋಗದ ಬಗ್ಗೆ, ಅವ್ಯವಹಾರ ಬಗ್ಗೆ ರಿಜಿಸ್ಟರ್ಡ್ ಆಫ್ ಸಂಘ ಸಂಸ್ಥೆಗಳ ಅನ್ವಯ ಈ ಸಂಘವನ್ನು ಅಮಾನತುಗೊಳಿಸಲಾಗಿದೆ. ಇದಕ್ಕೆ ಆಡಳಿತಾಧಿಕಾರಿಯಾಗಿ ಕೆ ಎನ್ ಪ್ರಭಾಕರ್ ಅವರನ್ನು ನೇಮಕ ಮಾಡಿಕೊಂಡಿದೆ. ಈಗ ಸರ್ವ ಸರ್ವ ಸರ್ಕಾರ ಈ ಚುನಾವಣೆಯನ್ನು ನಡೆಸಲು ಸೋಮವಾರ ಸಿದ್ಧತೆಗೆ ಕರೆ ನೀಡಿದೆ. ಅದಕ್ಕೆ ನಮ್ಮ ವಿಶ್ವಕರ್ಮ ಸಮಾಜದವರು ಐನೂರು ರೂಪಾಯಿ ಸದಸ್ಯತ್ವವನ್ನು ಪಡೆದು ಈ ಚುನಾವಣೆಯನ್ನು ನಡೆಸಬೇಕಾಗಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಈ ಪ್ರಾರ್ಥನೆಯೊಂದಿಗೆ ವಿಶ್ವಕರ್ಮ ಸಮಾಜದ ನಲವತ್ತು ವಿದ್ಯಾರ್ಥಿಗಳಿಗೆ ಉಚಿತ ಊಟ ವ್ಯವಸ್ಥೆ ಹಾಗೂ ನಾಲ್ಕು ಇಂಜಿನಿಯರ್ ವಿದ್ಯಾರ್ಥಿಗಳಿಗೆ ತಲಾ ಹದಿನೈದು ಸಾವಿರ ರೂಪಾಯಿ ಪರಿಹಾರ ನಿಧಿಯನ್ನು ಈ ಸಂಘವು ನಡೆಸಿಕೊಂಡು ಬರುತ್ತಿದೆ. ಇದನ್ನು ಆರು ವರ್ಷಗಳಿಂದಲೂ ಇದು ಅಮಾನತುಗೊಂಡಿದ್ದರಿಂದ ವಿದ್ಯಾರ್ಥಿ ಬಡ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗಿದೆ. ಅದನ್ನು ಕಂಡು ಸರ್ವ ಸದಸ್ಯರು, ರಾಜ್ಯದ ವಿಶ್ವಕರ್ಮ ಸಮಾಜದ ಮುಖಂಡರುಗಳು ಬೇಗನೆ ಎಚ್ಚರಿಸಿಕೊಂಡು ಈ ಚುನಾವಣೆಯನ್ನು ನಡೆಸಿ ಒಂದು ಆಡಳಿತವನ್ನು ಸುಧಾರಿಸಿಕೊಳ್ಳಬೇಕಾಗಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ನಾವು ಈ ವಿಶ್ವಕರ್ಮ ಸಮಾಜದ ಅಜೀವ ಸದಸ್ಯರು ಹಾಗೂ ಪತ್ರಕರ್ತರು, ಹಾಲಿನ ಡೈರಿ ಭಾಸ್ಕರಾಚಾರು ತಿಪಟೂರು ಇವರು ಸಮಾಜವನ್ನು ಕೋರುತ್ತಿದ್ದೇವೆ. ದಯವಿಟ್ಟು ವಿಶ್ವಕರ್ಮ ಸಮಾಜವರು ಈಗಲೇ ಎಚ್ಚರಿಸಿಕೊಂಡು ಚುನಾವಣೆಯನ್ನು ನಡೆಸಲು ಬೇಗನೆ ಸಜ್ಜರಾಗಿ ಸರ್ಕಾರವನ್ನು ಕೋರಬೇಕಾಗಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ.
ನಮಸ್ಕಾರ. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ರಿ ಶೇಷಾದ್ರಿಪುರಂ ಬೆಂಗಳೂರು. ಇದ್ರ ಬಗ್ಗೆ ಹಲವಾರು ದಿನಗಳಿಂದ ಹಲವಾರು ವಿಚಾರಗಳು ಹರಿದಾಡ್ತಾ ಇತ್ತು. ಇತ್ತೀಚೆಗೆ ಕಂಡುಬಂದಂಥ ಒಂದು ಮಾಹಿತಿ ಏನು ಅಂದರೆ, ಆ ಸಂಸ್ಥೆಯನ್ನು ಲೆಕ್ಕ ಪರಿಶೋಧನೆ ಆಗದೆ ಚುನಾವಣೆ ಮೂಲಕ ಅಧ್ಯಕ್ಷರನ್ನ ನೇಮಕ ಮಾಡದೇ ಇದ್ದರಿಂದ ಆ ಸಂಸ್ಥೆಗೆ ಹಿನ್ನಡೆಯಾಯಿತು ಅಂತ ಕೇಳ್ಪಟ್ಟೆ. ಸೊ ಈ ರಾಜ್ಯ ವಿಶ್ವಕರ್ಮ ಸಮಾಜ ರಿ ರಿಜಿಸ್ಟರ್ಡ್ ಶೇಷಾದ್ರಿಪುರಂ ಬೆಂಗಳೂರು ಈ ಸಂಸ್ಥೆ ಅಂದರೆ ಸೊ ಸ್ವಾತಂತ್ರ್ಯ ಪೂರ್ವ ಹಿನ್ನೆಲೆಯಿಂದನೂ ಇದ್ದಂಥ ಒಂದು ಪ್ರಾಚೀನ ಸಂಸ್ಥೆ. ಈ ಸಂಸ್ಥೆಯು ವಿಶ್ವಕರ್ಮ ಸಮಾಜ ಮತ್ತು ಅದರ ಎಲ್ಲ ಉಪಪಂಗಡಗಳನ್ನು ಕೂಡ ಹಿತ ಕಾಪಾಡ್ಕೋಬೇಕಾಗಿತ್ತು, ಅವರ ಯೋಗಕ್ಷೇಮವನ್ನು ನೋಡ್ಕೊಳ್ಳುವಂಥ ಒಂದು ಸಂಸ್ಥೆ ಆಗಬೇಕಾಗಿತ್ತು. ಆದರೆ ಏನೇನೋ ಬೇರೆ ಬೇರೆ ಕಾರಣಗಳಿಂದ ಅಷ್ಟಾಗಿ ಪ್ರಚಲಿತ ಅನ್ನಿಸ್ಲಿಲ್ಲ ಅಂತ ಕಾಣಿಸುತ್ತೆ. ಆದರೆ ಕೊನೆಗೆ ಈಗ ಇತ್ತೀಚೆಗೆ ಒಂದು ಎರಡು ವರ್ಷಗಳಿಂದ ಆ ಸಂಸ್ಥೆಯು ಚುನಾವಣೆ ನಡೆಯದೇ ಇದ್ದಿದ್ದರಿಂದ ತಾತ್ಕಾಲಿಕವಾಗಿ ಅದನ್ನು ಅಮಾನತಿನಲ್ಲಿಡಲಾಗಿತ್ತು. ಹಾಗೆ ಈ ಸಂಸ್ಥೆಗೆ ಒಬ್ಬರು ಮೂಲ ಮೇಟಿ ಅನ್ನೋ ಅನ್ನೋದೇ ಇರಲಿಲ್ಲ, ಅಧ್ಯಕ್ಷರಾಗಿ ಇಲ್ಲ ಇರಲಿಲ್ಲ ಅಲ್ಲ, ಈಗಲೂ ಇಲ್ಲ. ಇದು ಆಗಬೇಕಂದ್ರೆ ಚುನಾವಣೆ ನಡಿಬೇಕು. ಚುನಾವಣೆ ಮೂಲಕ ಪ್ರತಿ ಜಿಲ್ಲಾ ಪ್ರತಿಯೊಂದು ಜಿಲ್ಲೆಯ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲ ಸೇರಿ ಅದೇ ಚುನಾವಣೆ ನಡೆದು ಅಧ್ಯಕ್ಷರನ್ನು ನೇಮಕ ಮಾಡಬೇಕಾಗುತ್ತೆ. ಸೊ ನಮಗೆ ತಿಳಿದಂಥ ಮಾಹಿತಿ ಪ್ರಕಾರ, ನಮಗೆ ಸಿಕ್ಕಿದಂಥ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಈ ಸಂಸ್ಥೆಗೆ ಹತ್ತು ಸಾವಿರ ಸದಸ್ಯರು ಇದ್ದಾರಂತೆ. ನಿಜಕ್ಕೂ ಒಂದು ದೊಡ್ಡ ಸಂಸ್ಥೆ. ಈ ಚುನಾವಣೆ ನಡೀದೇ ಹೋದರೆ ಮುಂದೆ ಏನೇನಾಗುತ್ತೋ ಗೊತ್ತಿಲ್ಲ. ಅದರಿಂದ ಈ ಹಳೆಯ ಇವರು ಯಾರು ಸದಸ್ಯರುಗಳು ತಮ್ಮ ಸದಸ್ಯತ್ವವನ್ನು ರಿನ್ಯೂವಲ್ ಮಾಡ್ಕೋಬೇಕು. ಬಹುಶಃ ಹೊಸ ಸದಸ್ಯರು ಈಗ ಈಗ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಳ್ತೀನಿ. ಯಾವುದೇ ಊರಲ್ಲಿ ತಮ್ಮ ಸದಸ್ಯತ್ವವನ್ನು ರಿನ್ಯೂವಲ್ ಮಾಡ್ಕೊಂಡು ಆ ಸಂಸ್ಥೆಯನ್ನು ಕಾಂಟ್ಯಾಕ್ಟ್ ಮಾಡಿ ರೆಸಿಪ್ಟ್ ತಗೊಂಡ್ರೆ ಚುನಾವಣೆಯಲ್ಲಿ ಮತ ಹಾಕುವಂಥ ಹಕ್ಕು ಪಡ್ಕೋತಾರೆ. ಅದರಿಂದ ಎಲ್ಲ ಸದಸ್ಯರು ಈ ಸಂಸ್ಥೆ ಉಳಿಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ತಮ್ಮ ಸದಸ್ಯತ್ವವನ್ನು ಮುಂದುವರಿಸಬೇಕು, ರಿನ್ಯೂವಲ್ ಮಾಡ್ಕೋಬೇಕು, ನವೀಕರಣ ಮಾಡ್ಕೋಬೇಕು. ಇನ್ನು ಎಲ್ಲರೂ ನವೀಕರಣ ಮಾಡ್ಕೋತೀರಿ, ಈ ಸಂಸ್ಥೆನ ಉಳಿಸ್ತಾರೆ, ಉಳಿಲಿ ಅನ್ನೋದಷ್ಟೇ ನಮ್ಮ ಅನಿಸಿಕೆ. ಯಾಕೆಂದರೆ ಒಂದು ಸಂಸ್ಥೆ ಸಾಯಬಾರ್ದು, ಉಳಿಬೇಕು. ನಮಸ್ಕಾರ, ಒಳ್ಳೆಯದಾಗಲಿ.